ಮಂಗಳೂರಿನ ಫಾದರ್ ಮುಲ್ಲರ್ ಆಸ್ಪತ್ರೆಯಲ್ಲಿದ್ದ ಒಂದು ತಿಂಗಳ ಮಗು ಸೈಫುಲ್ ಆಶ್ಮಾನ್ ಎಂಬ ಮಗುವಿಗೆ ತುರ್ತು ಚಿಕಿತ್ಸೆಯ ಅವಶ್ಯಕತೆ ಉಂಟಾಯಿತು. ಮಗುವಿನ ಹೃದಯದಲ್ಲಿ ದೋಷ ಪತ್ತೆಯಾದ ಹಿನ್ನೆಲೆಯಲ್ಲಿ ತಕ್ಷಣವೇ ಇಲ್ಲಿನ ವೈದ್ಯರು ಆದಷ್ಟು ಬೇಗ ಬೆಂಗಳೂರಿನ ಜಯದೇವ ಆಸ್ಪತ್ರೆಗೆ ಕಳುಹಿಸಲು ಸಲಹೆ ನೀಡಿದರು. ಆದರೆ ಈ ಆಸ್ಪತ್ರೆಯು ಸುಮಾರು ಮುನ್ನೂರ ತೊಂಬತ್ತು ಕಿಲೋಮೀಟರ್ ಅಷ್ಟು ದೂರದಲ್ಲಿತ್ತು ಮತ್ತು ಪ್ರತಿ ಕ್ಷಣವೂ ಕೂಡ ಮಗುವಿಗೆ ಅತ್ಯಮೂಲ್ಯವಾಗಿತ್ತು. ಈ ಸಂದರ್ಭದಲ್ಲಿ ಮಂಗಳೂರಿನ ಆಂಬ್ಯುಲೆನ್ಸ್ ಚಾಲಕ Haneef ರವರು ತಮ್ಮ ಕರ್ತವ್ಯವನ್ನು ನಿಭಾಯಿಸಲು ಮುಂದೆ ಬಂದರು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಗುವಿನೊಂದಿಗೆ ಆಂಬ್ಯುಲೆನ್ಸ್ ಅನ್ನು ಏರಿ ತಕ್ಷಣವೇ ತುರ್ತು ಪ್ರಯಾಣವನ್ನು ಆರಂಭಿಸಿದರು. ಕಠಿಣವಾದ ಈ ಪ್ರಯಾಣದಲ್ಲಿ ಅನೇಕ ಅಡೆತಡೆಗಳು ಬಂದರೂ ಕೂಡ ಅಂತಿಮವಾಗಿ ಕೇವಲ ನಾಲ್ಕು ಗಂಟೆಯ ಪ್ರಯಾಣದಲ್ಲಿ ಬೆಂಗಳೂರನ್ನು ತಲುಪುವಲ್ಲಿ ಯಶಸ್ವಿಯಾದರು. ಅಲ್ಲದೆ ತಕ್ಷಣವೇ ಕಾರ್ಯಪ್ರವೃತ್ತರಾದ ವೈದ್ಯರು ಮಗುವಿನಲ್ಲಿ ಮಗುವನ್ನು ಉಳಿಸುವಲ್ಲಿ ಕೂಡ ಯಶಸ್ವಿಯಾದರು. ತಮ್ಮ ಈ ರೋಚಕ ನಾಲ್ಕು ಗಂಟೆಯ ಪ್ರಯಾಣದಲ್ಲಿ ಸುಮಾರು ಮುನ್ನೂರ ತೊಂಬತ್ತು ಕಿಲೋಮೀಟರ್ ದೂರ ಕ್ರಮಿಸ್ ಕ್ರಮಿಸಲು ಬೆಂಗಳೂರಿನ ಪೊಲೀಸರು ಸಹ ದೊಡ್ಡ ಸಹಕಾರವನ್ನು ಕೂಡ ನೀಡಿದ್ದು, ಆಂಬ್ಯುಲೆನ್ಸ್ ಪ್ರಯಾಣಕ್ಕೆ ಸುಗಮವಾಗಿಸಲು zero traffic ವ್ಯವಸ್ಥೆಯನ್ನು ಕೂಡ ಮಾಡಿ ಪೊಲೀಸರು ಕೂಡ ಎಲ್ಲರ ಮೆಚ್ಚುಗೆಯನ್ನು ಕೂಡ ಪಡೆದುಕೊಂಡರು. ಅಲ್ಲದೆ ಆಂಬ್ಯುಲೆನ್ಸ್ ನಿರ್ವಹಿಸುತ್ತಿದ್ದ ಕೆಎಂಸಿಸಿ ಸಂಸ್ಥೆಯು ಈ ಸೇವೆಯನ್ನು ಉಚಿತವಾಗಿ ನಿರ್ವಹಿಸಿದ್ದು, ಈ ಕಷ್ಟಕರ ಪ್ರಯಾಣಕ್ಕೆ ಯಾವುದೇ ಶುಲ್ಕ ವಿಧಿಸದೆ ಮಾನವೀಯತೆಯನ್ನು ಕೂಡ ಮೆರೆದರು.